ಒಂಬತ್ತು ವರ್ಷಗಳ ಬಳಿಕ ಪಟ್ಟಣದಲ್ಲಿ ಐತಿಹಾಸಿಕ ಶ್ರೀ ವಾರಾಹಿ ಮತ್ತು ಶ್ರೀ ಮಾರಮ್ಮನವರ ಜಾತ್ರಾ ಹಾಗೂ ಕೊಂಡೋತ್ಸವವು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಮೂರು ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಪಟ್ಟಣದ ಎಲ್ಲಾ ಜನಾಂಗದವರು ಸಕಲ ಸಿದ್ಧತೆಯಲ್ಲಿ ಕೈಗೊಂಡರು. ಹಬ್ಬದ ಪ್ರಯುಕ್ತ ಕಳೆದ ಮೂರು ದಿನಗಳಿಂದ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದವು. ಕೊಂಡೋತ್ಸವಕ್ಕೆ ನೂರೊಂದು ಗಾಡಿಗಳ ಕಗ್ಗಲಿ ಸೌದೆಯನ್ನು ದೇವಾಲಯದ ಮುಂಭಾಗದಲ್ಲಿ ತಂದು ಮಂಗಳವಾರ ರಾತ್ರಿ ಹತ್ತು ಗಂಟೆ ಸುಮಾರಿನಲ್ಲಿ ಸೌದೆಗಳಿಗೆ ಮಹಾಮಂಗಳಾರತಿ ನೆರವೇರಿಸಿ ಅಗ್ನಿಸ್ಪರ್ಶ ಮಾಡಲಾಯಿತು. ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಪಟ್ಟಣದ ದೇವರ ಗುಡ್ಡಪ್ಪನವರು ಕೊಂಡ ಹಾಯುವ ಮೂಲಕ ಒಂಬತ್ತು ವರ್ಷಗಳ ನಂತರ ನಡೆದ ಜಾತ್ರೆಯು ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಮಾರಮ್ಮನವರ ಕೊಂಡೋತ್ಸವವನ್ನು ಕಣ್ತುಂಬಿಕೊಳ್ಳಲು ಸುತ್ತಮುತ್ತಲ ಗ್ರಾಮಗಳಿಂದ ಭಕ್ತ ಸಾಗರವೇ ದೇವಾಲಯದ ಮುಂಭಾಗ ನೆರೆದಿದ್ದರು. ದಾನಿಗಳು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಸಿಕೊಟ್ಟರು. H D Kote police inspector Gangadhar ನೇತೃತ್ವದಲ್ಲಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಏ, ಅಲ್ಲೇ ಇದ್ಬಿಡ್ರಿ ಕಣ. ಎಲ್ಲ ಹೇಳಿದ್ರು, ಮುಗೀತು ಅಷ್ಟೇ, ಎಲ್ಲ ಹೋಯ್ತಾರ.
ಕೋಟೆ ಮಾರಮ್ಮನ ದೇವಸ್ಥಾನ ಏಳು ವರ್ಷ ಒಂದ್ಸರಿ ಆಗೋದು, ನೂರ ಒಂದು ಗಾಡಿ ಕಗ್ಲಿ ಸೌದೆ ತಂದು ಹಾಕೋದು, ಪ್ರತಿ ಸರಿನೂ ಏಳು ವರ್ಷಕ್ಕೊಂದ್ಸರಿ ಆಗೋದು. ಆದರೆ ಈ ಸರಿ ಎರಡು ಸರಿ ಎರಡು ವರ್ಷ ಲೇಟ್ ಆಗೈತೆ, ಒಂಬತ್ತು ವರ್ಷ ಆಗಿದೆ. ಭಾರಿ ವಿಜೃಂಭಣೆಯಿಂದ ತಾಯಿ ಎಲ್ಲಾ ಕೋಮದವರು ಸೇರಿ ಮಾಡೋಂಥ ಹಬ್ಬ ಇದು. ಯಾರಿಗೂ ಏನು ತೊಂದರೆ ಕೊಡದಂತ ತಾಯಿ ನಮ್ಮವ್ವ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳಕ್ ನಾನು ಬಯಸ್ತೀನಿ.
ಮಾರಮ್ಮ ತಾಯಿಗೆ ಈ- ಈ ಬಾರಿ ಮ- ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಭಾರಿ ವಿಜೃಂಭಣೆಯಿಂದಾಗಿದೆ.
ಸರ್, ಈ ಕಡೆ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ.
ಎಲ್ಲಾ ಕೋಮ್ ಜನಗಳು ಸಹಕಾರ ಕೊಟ್ಟಿದ್ದಾರೆ. ಎಲ್ಲಾ ಜನಗಳಿಗೂ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ನೆಮ್ಮದಿ ಕೊಡ್ಲಿ ಜನರು.
ನಾವು ಮೂರು ಸರಿ ನೋಡಿ ನೋಡಿದೀವಿ.
ಜೋರಾಗಿ.
ನಾವು ಇದು ಮೂರು ಸರಿ ನೋಡಿದೀವಿ. ನಾವು ಮೋಕ್ಷದಿಂದನೂ ಕೊಂಡಾಯದನ್ನೆಲ್ಲ ಕೂಡ ನೋಡಿದ್ವಿ. ಇದರಿಂದ ಮಾರಮ್ಮ ಎಲ್ಲಾ ತರದ ಒಳ್ಳೇದು ಮಾಡವಳೆ. ಇದನ್ನ ನಮ್ಮ ತಾಲೂಕಿಗೆ ಶ್ರೇಯಸ್ಸು, ಇಡೀ ಜಿಲ್ಲೆಗೆ ನಮ್ಗೆ ಈ ತರ ಇಲ್ಲದೆ ಎಲ್ಲೂ ನೋಡಲಿಲ್ಲ. ನಾವು ಮೂರು ಸರಿ ನೋಡ್ತಾ ಇದೀವಿ.
ಅಲ್ಲಿ ಕರ್ನಾಟಕ ಒಂದೇ ಸೌದೆ ನೂರ ಒಂದ್ ಗಾಡಿ ಎಲ್ಲೂ ಹಾಕಲ್ಲ, ಎಲ್ಲ ಕಗ್ಲಿ ಸೌದೆನೇ ಹಾಕೋದು.
ಒಂದೇ ನೂರೊಂದು ಗಾಡಿ ಎಲ್ಲೂ ಹಾಕಲ್ಲ,
ನೂರ ಒಂದ್ ಗಾಡಿ ಹಾಕ್ತಾರೆ.
ನೂರೊಂದು ಗಾಡಿ ಮಾರಮ್ಮ ಅಷ್ಟೇ ದೃಷ್ಟಿ ಆಗವಳೆ ನಮಗೆ.
ಎಲ್ಲಾ ಕೋಮದವರು ಹೋಗಿ ತಗೊಬಂದು ತಿಂಗಳ ಗಂಟೆ ನಾಲ್ಕು ತಿಂಗಳು.
ಮಳೆ
ಈ ಈ ಜಾತ್ರೆ ವಿಶೇಷತೆ ಏನು?
ಹೌದು.
ಜಾತ್ರೆ ವಿಶೇಷ ನಮಗೆ ಮಳೆಗ ಏನಾರ ಇದಾಯ್ತು ಅಂದರೆ ಮಳೆನ ಯಾವ ರೀತಿ ಸಮೃದ್ಧಿಯಾಗಿ ಮಾಡ್ಕೊಡ್ತಾಳೆ ಅವಳು.
ಮಳೆ ಆಗಲಿ ಬೆಳೆ ಆಗಲಿ ಎಲ್ಲ ಒಳ್ಳೇದ್ ಮಾಡ್ತಾಳೆ ತಾಯಿ ನಮ್ಮವ್ವ,
ಮಳೆ ಆಗಲಿ, ಬೆಳೆ ಆಗಲಿ, ಬೆಳೆ ಆಗಲಿ, ಅವಳ ಮೇಲೆ ಅವಳ ಮೇಲೆ ಕೋರಿಕೆ ಇಟ್ಟರೆ ಅದು ಸಕ್ಸಸ್ ಆಗಿ ಊರೆಲ್ಲ ನೀರಸ್ಕೊಳಂಗೆ ಆಗುತ್ತೆ.
ಈಡೇರಿಸ್ತಾಳೆ ತಾಯಿ.
ಚೆನ್ನಾಗಿದೆ, ಸಂತೋಷ ಆಯ್ತು. ಜನ ಇನ್ನೊಂದ್ ಸ್ವಲ್ಪ ಸಹಕಾರ ಕೊಟ್ಟಿದ್ರೆ ಇನ್ನೂ ಯಶಸ್ವಿಯಾಗಿ ನಡ್ತಿತ್ತು. ಯಶಸ್ವಿಯಾಗಿ ನಡೆದಿದೆ. ಇನ್ನೊಂದ್ ಸ್ವಲ್ಪ ಜನ ಸ್ವಲ್ಪ ನಮ್ಗೆ ಅವಕಾಶ ಕೊಡ್ಕೊಂಡು ನಮ್ಗೆ ವಿಶೇಷ ಈ ವರ್ಷ ಈ ಇದಕ್ ಕಮಡಪ್ಪನೂ ಹೊಸಬ್ರು ಈ ವರ್ಷ ಕೊಂಡ ಹಾದಿದ್ರಲ್ಲಿ ಕೇಲ್ಗಾನು ಅವ್ರಿಗೂ ಹೊಸದು.
ಕಳೆದ ಬಾರಿಗಿಂತ ಇದೇ ಬಾರಿ ಏನು ವಿಶೇಷ ಅನಿಸ್ತು ನಿಮ್ಗೆ?
ಮಹಾತಾಯಿ ಎಲ್ಲಾ ದೃಷ್ಟಿಯಿಂದ ಯಾವುದೇ ಅಡೆತಡೆ ಕೊಡದೆ, ತೊಂದರೆ ಕೊಡದೆ ಸುಲಲಿತವಾಗಿ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ. ಇದಕ್ಕೆಲ್ಲದಕ್ಕೂ ನಾವೆಲ್ಲರೂ ಊರವರೆಲ್ಲರೂ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಪುಣ್ಯ ಮಾಡಿದೀವಿ.
ಆ ಸೌದೆಯನ್ನು ತಂದು ಪ್ರತಿಯೊಬ್ಬ ಜನಾಂಗಕ್ಕೂ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟು, ಆ ಜವಾಬ್ದಾರಿಯನ್ನು ಕೊಟ್ಟಂತಹ ಜನಾಂಗದವರು ಅವರವರ ಕಾರ್ಯವನ್ನು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಿರ್ವಹಿಸಿದ್ದಾರೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ, ಈ ಜಾತ್ರೆ, ವಾರಾಹಿ ಮಾರಮ್ಮನವರ ಜಾತ್ರೆ ಯಶಸ್ವಿಯಾಗಿ ಕೋಟೆಯಲ್ಲಿ ಶಾಂತಿ, ಸುಖ, ಸಮೃದ್ಧಿಯಿಂದ ಬಾಳೆ ಆಮ್, ಬಾಳ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇದೊಂದು ವಿಶೇಷ ನೋಡಿ, ಯಾವಾಗಲೂ ಕೊಂಡಾಯಬೇಕಾದ್ರೆ ನಮ್ಮ ಗ್ರಾಮದಲ್ಲಿ ಹೆಗ್ಗಡದೇವನ ಕೋಟೆಯಲ್ಲಿ ಎರಡು ಹನಿ ನೀರು ಮಳೆ ಬೀಳಲೇಬೇಕು. ಇದು ಕೊಂಡ ಆಯಕ್ ಮುಂಚೆ ಮತ್ತೆ ಆದ್ಮೇಲೆ ಇದು ಮಳೆ ಬೀಳುವ ಶುಭ ಸೂಚನೆ. ನಮ್ಮ ಗ್ರಾಮಕ್ಕೆ ಇನ್ ಮುಂದಕ್ಕೆ ತಾಯಿ ವ- ವರಾಹಿ ಮಾರಮ್ಮನವರು ಅವರ ಆಶೀರ್ವಾದದಿಂದ ಗ್ರಾಮವು ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಿ ಎಲ್ಲರ ಸಹಕಾರದಿಂದ ಮುಂದೆನೂ ಸಹ ಪ್ರತಿ ಆರು ವರ್ಷಕ್ಕೊಮ್ಮೆ ಈ ಜಾತ್ರೆ ನಡೆಯಲು ಆ ತಾಯಿ ಅನುಗ್ರಹ ಮಾಡಿಕೊಟ್ಟವಳೆ ಅಂತ ಹೇಳ್ತಾ, ಆ ತಾಯಿಗೆ ಎಲ್ಲರ ಪರವಾಗಿ, ತಾಲೂಕಿನ ಪರವಾಗಿ ಉತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತು.